ಕನಕದಾಸರು ಕೀರ್ತನೆ ಮಾಡಿರ್ತಕ್ಕಂಥ ಕೃಷ್ಣನ ಎದುರಿಗೆ ಕುಳಿತು ಬದುಕಿದೆನು ಬದುಕಿದೆನು ಭವ ಎನಗೆ ಹಿಂಗಿತು, ಪದುಮನಾಭನ ಪಾದದೊಲುಮೆ ಎನಗಾಯ್ತು, ಬದುಕಿದೆನು ಬದುಕಿದೆನು ಭವ ಎನಗೆ ಹಿಂಗಿತು, ಪದುಮನಾಭನ ಪಾದದೊಲುಮೆ ಎನಗಾಯಿತು, ಬದುಕಿದೆನು ಬದುಕಿದೆನು. ಹರಿತೀರ್ಥ ಪ್ರಸಾದ ಜಿಹ್ವೆಗೆ ದೊರಕಿತು, ಹರಿತೀರ್ಥ ಪ್ರಸಾದ ಜಿಹ್ವೆಗೆ ದೊರಕಿತು, ಹರಿಯ ನಾಮಾಮೃತವು ಕಿವಿಗೊದಗಿತು, ಹರಿತೀರ್ಥ ಪ್ರಸಾದ ಜಿಹ್ವೆಗೆ ದೊರಕಿತು, ಹರಿಯ ನಾಮಾಮೃತವು ಕಿವಿಗೊದಗಿತು. ಹರಿಯ ದಾಸರು ಎನ್ನ ಬಂಧುಗಳಾದರು, ಹರಿಯ ದಾಸರು ಎನ್ನ ಬಂಧುಗಳಾದರು, ಹರಿಯ ಶ್ರೀ ಮುದ್ರೆ ಎನಗಾಭರಣವಾಯಿತು, ಬದುಕಿದೆನು ಬದುಕಿದೆನು. ಮುಕ್ತರಾದರು ಎನ್ನ ನೂರೊಂದು ಕುಲದವರು, ಮುಕ್ತಿ ಮಾರ್ಗಕ್ಕೆ ಹಾದಿ ನಾನಾದೆನೋ. ಮುಕ್ತರಾದರು ಎನ್ನ ನೂರೊಂದು ಕುಲದವರು, ಮುಕ್ತಿ ಮಾರ್ಗಕ್ಕೆ ಹಾದಿ ನಾನಾದೆನೋ. ಅಕಳಂಕ ಮಹಿಮನು ಭಕ್ತಿಗೆ ಮನಸೋತ, ಅಕಳಂಕ ಮಹಿಮನು ಭಕ್ತಿಗೆ ಮನಸೋತ, ರುಕ್ಮಿಣೀ ಅರಸ ಕೈವಶವಾದ ಎನಗೆ ಬದುಕಿದೆನು ಬದುಕಿದೆನು. ಇಂದೆನ್ನ ಜೀವಕ್ಕೆ ಸಕಲ ಸಂಪದವಾಯಿತು, ಮುಂದೆನ್ನ ಜನ್ಮ ಸಾಫಲ್ಯವಾಯಿತು. ತಂದೆ ಶ್ರೀ ಕಾಗಿನೆಲೆ ಆದಿಕೇಶವರಾಯರು, ಬಂದೆನ್ನ ಹೃದಯದಲ್ಲಿ ನೆಲೆಯಾಗಿ ನಿಂತ ಬದುಕಿದೆನು ಬದುಕಿದೆನು. ಹರಿತೀರ್ಥ ಪ್ರಸಾದ ಅಂತ ಯಾಕೆ ಹೇಳಿದರು? ರಾಮಾನುಜಾಚಾರ್ಯರನ್ನು ತಮ್ಮ ಗುರುಗಳನ್ನಾಗಿ ಕನಕದಾಸರು ಸ್ವೀಕಾರ ಮಾಡಿದರು. ವಿಶಿಷ್ಟಾದ್ವೈತ ಸಿದ್ಧಾಂತವನ್ನು ಅವರು ಒಪ್ಪಿಕೊಂಡರು. ಅವರು ರಾಮಾನುಜರ ಶಿಷ್ಯರಾದರು. ಅದಕ್ಕೆ ಅವರು ಹೇಳಿದ್ದೇನು? ಹರಿತೀರ್ಥ ಪ್ರಸಾದ, ಹರಿಯ ತೀರ್ಥ ಮತ್ತು ಪ್ರಸಾದ ಜಿಹ್ವೆಗೆ ಅಂದರೆ ನಾಲಿಗೆಗೆ ದೊರಕಿತು. ಹರಿಯ ನಾಮಾಮೃತವು ಗೋವಿಂದ, ಕೃಷ್ಣ, ರಾಮ, ಮಾಧವ, ಹರಿ ಎಂಬತಕ್ಕಂಥ ನಾಮಾಮೃತ ಕಿವಿಗೊದಗಿತು. ನನ್ನ ಕಿವಿಗಳಿಗೆ ಅದು ಇಂಪಾಗಿ ನನಗೆ ಕೇಳಿಸ್ತಾ ಇದೆ. ಹರಿಯ ನಾಮಾಮೃತಗಳು ನನಗೆ ನನ್ನ ಕಿವಿಗಳಿಗೆ ಬಹಳ ಸೊಂಪಾಗಿ, ಇಂಪಾಗಿ, ನಿರಂತರವಾಗಿ ಮಲಗಿರುವಾಗಲೂ, ಎದ್ದಾಗಲೂ, ಓಡಾಡ್ತಾ ಇರುವಾಗಲೂ, ಕೂತ್ಕೊಂಡಿರುವಾಗಲೂ, ಎಂಥ ಸಮಯದಲ್ಲೂ ಆದರೂ ಆ ನಾಮಾಮೃತ ನನ್ನ ಕಿವಿಗಳಿಗೆ ಕೇಳಿಸ್ತಾ ಇದೆ. ಹರಿಯ ದಾಸರು ಎನ್ನ ಬಂಧುಗಳಾದರೋ. ಬರೀ ಕುರುಬರು ಮಾತ್ರ ಅಲ್ಲ, ಹರಿಯ ದಾಸರು ಯಾರ್ಯಾರಿದ್ದಾರೆ, ಆ ದಾಸ ಪರಂಪರೆಯಲ್ಲಿ ಯಾರ್ಯಾರು ಬಂದಿದ್ದಾರೆ, ಅವರೆಲ್ಲ ನನ್ನ ಬಂಧುಗಳು ಅಂದರು. ಮಹಾಪುರುಷರಿಗೆ ಯಾರಿಗೂ ಜಾತಿ ಮತ ಇಲ್ಲ. ಎಲ್ಲ ಮಹಾಪುರುಷರೆಲ್ಲರೂ ಕೂಡ ಆ ದಾಸರು ಯಾರ್ಯಾರಿದ್ದಾರೆ, ಹರಿಯ ದಾಸರು, ಹರಿಯ ನಾಮ ಸಂಕೀರ್ತನೆ ಮಾಡ್ತಕ್ಕಂಥವರು, ಹರಿಯನ್ನು ನೆನೆಸ್ತಕ್ಕಂಥವರು, ಆ ದಾಸ ಪರಂಪರೆಯಲ್ಲಿ ಬಂದಿರತಕ್ಕಂಥವರು, ಅವರು ನನ್ನ ಬಂಧುಗಳು ಅಂತ ಹೇಳಿದರು. ಯಾವ ರೀತಿ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ನಿನ್ನ ಮತ ಏನು ಅಂದರೆ ಆರು ಮತಮುಲ ಮೀದ ಮತಮು ಅಂತ ಹೇಳ್ತಾರೆ. ಆರು ಮತಗಳೇನೇನಿದೆ, ವೈಷ್ಣವ, ಶೈವ, ಶಾಕ್ತ್ಯ, ಇವೆಲ್ಲ ಆರು ಮತಗಳಿದೆ, ಗಾಣಪ ಇವೆಲ್ಲ ಇದೆ. ಈ ಆರು ಮತಗಳಿಗಿಂತಲೂ ಮೇಲಿರ್ತಕ್ಕಂಥ ಮತ ಅಂದರು. ಈ ಆರು ಮತಗಳಿಗೂ ನಾನು ಸೇರಿಲ್ಲ ಅಂದರು. ಅದೇ ಯೋಗಿ ಮತಕ್ಕೆ ಸೇರಿದ್ದೀನಿ. ನಿನ್ನ ಕುಲ ಯಾವುದು ಅಂದರೆ ಅಮರ ನಾರಾಯಣ ಸ್ವಾಮಿಯ ಸೇವಾಕರ್ತರಾಗಿ ಯಾರ್ಯಾರು ಸೇವೆಯನ್ನು ಸ್ವಾಮಿಗೆ, ಭಗವಂತನಿಗೆ ಸೇವೆಯನ್ನು ಮಾಡ್ತಾ ಇದ್ದಾರೆ, ಆ ಕುಲಕ್ಕೆ ಸೇರಿದ್ದೀನಿ ನಾನು ಅಂತಂದರು. ಇನ್ನು ನಿನ್ನ ಜಾತಿ ಯಾವುದಪ್ಪ ಅಂತ ಕೇಳಿದರು ಕುಲಗುರುಗಳು. ಚಾಟಿ ಚಪ್ಪೆದ ಮೋಕ್ಷ ಸಾಧಕುಲ ಇದೇನು, ಈ ಜಾತಿ ವಾರೈನ ನಾ ಜಾತಿರ ಅಂದರು. ಅಂದರೆ ಹಲಿಗೆ ಹಾಕ್ಕೊಂಡು ಡಂಗುರ ಹಾಕ್ಕೊಂಡು ನಾನು ಹೇಳ್ತಾ ಇದ್ದೀನಿ, ಸುಮ್ಮನೆ ಚಿಕ್ಕ ಚಿಕ್ಕದಾಗಿ ಸುಮ್ಮನೆ ಕಿವಿಗಳಲ್ಲಿ ಹೇಳ್ತಕ್ಕಂಥ ಮಾತಲ್ಲ, ಡಂಗುರ ಹೊಡ್ಕೊಂಡು ಜನಕ್ಕೆಲ್ಲ ಕೇಳಿಸೋ ಹಂಗೆ ನಾವು ಡಂಗುರ ಹಾಕ್ಸ್ತೀವಿ. ಇಂಥ ದಿನ ನಮ್ಮೂರಲ್ಲಿ ಇಂಥ ದೇವ್ರ ಮೆರವಣಿಗೆ ಇದೆ ಅಂತ ಊರಲ್ಲೆಲ್ಲ ಕೇಳಿಸೋ ಹಂಗೆ ನಾವು ಡಂಗುರ ಹಾಕ್ಸ್ತೀವಿ ಊರಿನಲ್ಲಿ. ಈಗಲೂ ಇದೆ ಆ ಪದ್ಧತಿ. ಹಲಗೆ ಹೊಲ್ಕೊಂಡು ಹೊಡ್ಕೊಂಡು ಡಂಗುರ ಹಾಕ್ಸಿ ಇಂಥ ದಿನ ಇಂಥವ್ರದ್ದು ದೀಪಗಳಪ್ಪ ಇಂಥವ್ರದ್ದು ಇದಪ್ಪ ಅಂತ ಬಂದು ಡಂಗುರ ಹಾಕ್ಕೊಂಡು ಹೇಳ್ತಾರೆ. ಆ ರೀತಿ ನಾನು ಡಂಗುರ ಹಾಕಿ ಎಲ್ಲರಿಗೂ ಕೇಳಿಸೋಂಗೆ ಹೇಳ್ತಾ ಇದ್ದೀನಿ. ಚಾಟಿ ಚಪ್ಪೆದ, ಚಾಟಿ ಅಂದರೆ ಏನು? ಡಂಗುರ ಹಿಂಗೆ ಹೊಡೆಯೋದು ಆ ಚಾಟಿ, ಆ ಇದನ್ನು ಆ ರೀತಿ ನಾನು ಹೇಳ್ತಾ ಇದ್ದೀನಿ, ಕೂಗಿ ಕೂಗಿ ಹೇಳ್ತಾ ಇದ್ದೀನಿ. ಮೋಕ್ಷ ಸಾಧಕರು ಯಾರ್ಯಾರಿದ್ದಾರೆ, ಯಾರು ಮೋಕ್ಷವನ್ನು ಪಡೆದಿದ್ದಾರೆ ಅವರ ಜಾತಿಗೆ ಸೇರಿದ್ದೀನಿ ನಾನು ಅಂದರು. ಯಾರ್ಯಾರು ಮೋಕ್ಷ ಸಾಧಕರು? ಪುರಂದರದಾಸರಾಗ್ಬೋದು, ಕನಕದಾಸರಾಗ್ಬೋದು, ಇಂಥ ವೇಮನ ಯೋಗಿಗಳಾಗ್ಬೋದು, ಇಂಥ ಮೋಕ್ಷ ಸಾಧಕರು ಯಾರ್ಯಾರಿದ್ದಾರೆ ಆ ಜಾತಿಗೆ ಸೇರಿದ್ದೀನಿ ನಾನು ಅಂತಂದರು. ಅದಕ್ಕೆ ತಾತ್ನರು ಕನಕದಾಸರ ಮನೆಯ ಕಸಗುಡಿಸೋ ಬಡದಾಸ, ಪುರಂದರದಾಸರಿಗೆ ಮಡಿ ಮಾಡೋ ದಾಸ, ನಿನ್ನ ನಂಬಿದ ದಾಸ ಎನ ಬಿಡುವುದು ಮೋಸ, ಕೈವರದ ಪುರವಾಸ ಅಮರ ನಾರಾಯಣೇಶ ಅಂತ ತಮ್ಮ ಆ ವೇದಾಂತ ಸಾರಾವಳಿ ಅಂದರೆ ಎಲ್ಲ ವೇದಾಂತವನ್ನು, ಎಲ್ಲ ವೇದಗಳನ್ನು, ಉಪನಿಷತ್ತುಗಳನ್ನು, ಗೀತೆಯನ್ನು, ಎಲ್ಲ ಸಾರಗಳನ್ನು ಒಂದು ಕಡೆ ಸಂಗ್ರಹಿಸಿ ಕೀರ್ತನೆಗಳ ಮೂಲಕ, ದಾಸ ಸಾಹಿತ್ಯದ ಕೀರ್ತನೆಗಳ ಮೂಲಕ ಅದನ್ನು ಬರೆದಿಟ್ಟರು. ಅದನ್ನು ಅವರು ವೇದಾಂತ ಸಾರಾವಳಿ ಅಂತ ಕರೆದರು. ಮಹೋನ್ನತ ಎಲ್ಲ ಶಕ್ತಿ ಅದರಲ್ಲಿ ಅಡಗಿದೆ ಕೀರ್ತನೆಗಳಲ್ಲಿ, ಅದು ದಾಸ ಸಾಹಿತ್ಯದ ಕೀರ್ತನೆಗಳು ಅಂತ ಸದ್ಗುರು ಯೋಗಿ ನಾರಾಯಣ ತಾತಯ್ಯನವರು ಹೇಳಿದ್ದಾರೆ. ಸದ್ಗುರು ನಾರಾಯಣ ತಾತಯ್ಯನವರು ಒಂದೇ, ಕನಕದಾಸರು ಒಂದೇ, ವೇಮನ ಯೋಗಿಗಳು ಒಂದೇ, ಎಲ್ಲರೂ ಒಂದೇ. ಇವರೆಲ್ಲ ಮೋಕ್ಷವನ್ನು ಪಡೆದಿರ್ತಕ್ಕಂಥವರು, ಎಲ್ಲರ ಸಿದ್ಧಾಂತವೂ ಒಂದೇ ಆಗಿದೆ ಅಂತ ಪರಮ ಪವಿತ್ರವಾಗಿರ್ತಕ್ಕಂಥ ಕನಕದಾಸರ ಒಂದು ಮೂರ್ತಿಯನ್ನು ಒಂದು ಪ್ರತಿಷ್ಠಾಪನೆ ಪೂಜ್ಯ ಧರ್ಮಾಧಿಕಾರಿಗಳಿಂದ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಬಹಳ ಅಮೋಘ ಮತ್ತು ಬಹಳ ಭಕ್ತಿಪೂರ್ವಕ. ಯಾಕೆಂದರೆ ಯಾವ ರೀತಿ ನಿನ್ನೆಯಿಂದ ಅದನ್ನೇ ಧರ್ಮಾಧಿಕಾರಿಗಳು ಹೇಳ್ತಾ ಇದ್ದಾರೆ, ಈ ದಾಸ ಸಾಹಿತ್ಯವನ್ನು, ಆ ಕೀರ್ತನೆಗಳನ್ನು ಭಕ್ತರ ಕೈಯಿಂದ ಯಾವ ರೀತಿ ಸಾವಿರಾರು ಜನ ಭಕ್ತರ ಕೈಯಿಂದ ಹಾಡಿಸ್ತಾ ಇರಬೇಕು, ಯಾವ ರೀತಿ ಭಕ್ತಿಯನ್ನು ಈ ದಾಸರ ಕೀರ್ತನೆಗಳನ್ನು, ಈ ದಾಸ ಪಂಥವನ್ನು ಮುಂದಕ್ಕೆ ತಗೊಂಡು ಹೋಗಬೇಕು ಎಂಬತಕ್ಕಂಥದ್ದೇ ಅವರ ಚಿಂತನೆ ಆಗಿದೆ ನಿನ್ನೆಯಿಂದ. ಆ ಚಿಂತನೆಗೆ ಒಳಪಟ್ಟಂತೆ ಅದೇ ದಾಸರ ಒಂದು ಮಹಾನುಭಾವರ ಕನಕದಾಸರ ಮೂರ್ತಿಯನ್ನು ಇಂದು ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಪೂಜ್ಯ ಧರ್ಮಾಧಿಕಾರಿಗಳು ಒಪ್ಪಿಕೊಂಡು ಬಂದಿರೋದಾಗಿದೆ. ಮಹಾಪುರುಷರ ಕೈಯಿಂದ ಇಂಥ ಪವಿತ್ರವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿಸ್ತಕ್ಕಂತಹದ್ದು ಅದು ಜ್ಞಾನಿಗಳ ಕರ್ತವ್ಯ. ಅಂಥ ಬುದ್ಧಿಜೀವಿಗಳು ಅಂತ ಹೇಳಲ್ಲ, ಅವರನ್ನು ಜ್ಞಾನಿಗಳು ಅಂತ ಕರಿತೀನಿ. ಬುದ್ಧಿಜೀವಿಗಳು ಅಂದರೆ ಎಲ್ಲ ಭಗವಂತನ ವಿರುದ್ಧವಾಗಿ ಮಾತನಾಡ್ತಕ್ಕಂಥವರನ್ನು ಈಗ ಬುದ್ಧಿಜೀವಿಗಳು ಅಂತ ಕರೆಯುವಂಥ ಮಟ್ಟಕ್ಕೆ ಬಂದುಬಿಟ್ಟಿದೆ. ಯಾರು ಭಗವಂತನೇ ಇಲ್ಲ ಅಂತ ವಾದಿಸ್ತಾರೆ ಅಂಥವರನ್ನು ಬುದ್ಧಿಜೀವಿಗಳು ನಾವು ಅಂತ ಕರ್ಕೊಳ್ತಾ ಇದ್ದಾರೆ ಅವರು. ಅದಕ್ಕೋಸ್ಕರ ಆ ಪದ ನಾವು ಉಪಯೋಗಿಸಬಾರ್ದು. ಇವರೆಲ್ಲ ಕೂಡ ಭಕ್ತರು, ಆ ಭಕ್ತಾಗ್ರೇಸರು, ಜ್ಞಾನಿಗಳು ಸೇರಿ ಈ ಒಂದು ಈ ಗುನ್ನೆಲ್ಲಿ ಗ್ರಾಮದಲ್ಲಿ ಈ ಗುನ್ನೆಲ್ಲಿ ಬೆಟ್ಟವನ್ನು ಕೂಡ ತಾತಯ್ಯನವರು ಹೆಸರಿಸಿದ್ದಾರೆ ತಮ್ಮ ಕೀರ್ತನೆಗಳಲ್ಲಿ. ಅದು ಎಂದಿಗೂ ಕೂಡ ಆ ಗುನ್ನೆಲ್ಲಿ ಎಂಬತಕ್ಕಂತಹದ್ದು ಇದ್ದೋಗ್ತದೆ ಶಾಶ್ವತವಾಗಿ, ಆ ಹೆಸರು, ಆ ಊರಿನ ಹೆಸರು. ಆ ರೀತಿಯಾಗಿ ಇಂದು ಪರಮ ಪೂಜ್ಯರಾಗಿರ್ತಕ್ಕಂಥ ನಮ್ಮ ಪೂಜ್ಯ ಧರ್ಮಾಧಿಕಾರಿಗಳು ಆಗಮಿಸಿ ಬಂದಿದ್ದಾರೆ. ಆಗಮಿಸಿ ಅವರು ಸದ್ಗುರು ತಾತಯ್ಯನವರ ಪಾದಪದ್ಮಗಳಿಗೆ, ಕನಕದಾಸರ ಪಾದಪದ್ಮಗಳಿಗೆ ಹಾಗೂ ಪೂಜ್ಯ ಧರ್ಮಾಧಿಕಾರಿಗಳ ಪಾದ ಪದ್ಮಗಳಿಗೆ ನಮಸ್ಕರಿಸ್ತಾ ನನಗೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಈ ಕೆಲವು ನುಡಿಗಳನ್ನು ಮುಗಿಸಿದ್ದೇನೆ.